ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಭಾರೀ ವಿಜೃಂಭಣೆಯಿಂದ ರಾಜ್ಯೋತ್ಸವ ಆಚರಿಸಿದ ವಿಜಯ್ ಕರ್ನಾಟಕ ರಕ್ಷಣಾ ವೇದಿಕೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಧಾರವಾಡ ನಗರದ ನೌಕರ ಭವನದಲ್ಲಿ ಸಂಘಟನೆ ವತಿಯಿಂದ ವಿಜಯ್ ಕರ್ನಾಟಕ ಸಂಚಾಲಕರಾದ ತುಕಾರಾಂ ಎಸ್ ಮೋಹಿತೆ ನೇತೃತ್ವದಲ್ಲಿ ಭಾರೀ ಅದ್ದೂರಿಯಾಗಿ ಧ್ವಜಾರೋಹಣ ನೆರವೇರಿಸಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾದೇವಪ್ಪ ದಂಡಿನ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರು ಹಾಗೂ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಆಗಮಿಸಿ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀಮತಿ ಮಂಜುಳಾ ಕುಶಪ್ಪನವರ್, ರಾಜ್ಯ ಉಪಾಧ್ಯಕ್ಷರು, ಮಹಿಳಾ ಘಟಕ ಇವರು ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ Shri V V Muttur, Shri S S Kanvi, Shri Kumar, Shri Chikkur, Shri Kanaki Kanagin, Srikanth Yaligar ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ ಬಸವರಾಜ್ ಅಳ್ಳಿಕಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು, ಶ್ರೀ ಹುಸೇನ್ ಸಾಬ್ ಮುಲ್ಲನವರ್, ಕಾರ್ಮಿಕ ಘಟಕದ ಧಾರವಾಡ ತಾಲೂಕು ಅಧ್ಯಕ್ಷರು, ಶ್ರೀ ನಾಗರಾಜ್, ಉಪಾಧ್ಯಕ್ಷರು, ಹುಬ್ಬಳ್ಳಿ ತಾಲೂಕು, ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷರಾದ ಶ್ರೀ ಅಂಬರೀಶ್ ಕಡೂರ್, ಛಬ್ಬಿ ಗ್ರಾಮದ ಅಧ್ಯಕ್ಷರಾದ ಶ್ರೀಮತಿ ಸನ್ಗೌಡ್ರ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವೆಯಲ್ಲಿ ಸಾಧನೆಗೈದ ಸಾಧಕರಿಗೆ ಗುರುತಿಸಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಮತಿ ವಾಸಂತಿ ಬಸನ್ನವರ್, ಶ್ರೀಮತಿ ನೀಲಮ್ಮ ಅಂಗಡಿ ಉಪಸ್ಥಿತರಿದ್ದರು.
ಬೋಲೋ ಕರ್ನಾಟಕ ಮಾತಾ ಕಿ. ಧನ್ಯವಾದ, ಧನ್ಯವಾದ.
ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ.
ಅಂತಂದ್ರೆ ಹೆಮ್ಮೆ ಪಟ್ಟುಕೊಂಡು ಹೇಳಬೇಕು, ಅದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಬಂದವರೇ. ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಹಲವಾರು ಭಾಷೆಗಳಿರ್ಬೋದು, ಹಲವಾರು ಸಮಾಜದವರಿರ್ಬೋದು, ಆದರೆ ಕನ್ನಡ ನಾಡು ನುಡಿ ಜಲದ ಭಾಷೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಬಂದವರೇ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಬರೀ ವಿದ್ಯಾರ್ಥಿಗಳನ್ನ ನಮ್ಮ ಮನೆ ಮಕ್ಕಳನ್ನ ನಾವೆಲ್ಲ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಕಳಿಸ್ತಾ ಇದ್ದೇವೆ, ಆ ಕಲಿಸ್ತಾ ಇದ್ದೇವೆ. ಆ ಕಾರಣದಿಂದ ಕನ್ನಡ ಶಾಲೆಗಳೆಲ್ಲ ಮುಚ್ಚಿ ಹೋಗ್ತಾ ಇದ್ದಾವೆ. ಶಾಲೆಗಳು ತೆರಿಬೇಕಂದ್ರ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಸಂಘಟನೆಗಳು ಬೇಕೇ ಬೇಕಾಗಿದ್ದೀವಿ. ಯಾರು ಹೋರಾಟ ಮಾಡುವಂತರಿಲ್ಲ.
ಏನು ಇಂಥ ಸಂಘ ನಾವು ಸಮಾಜ ಸೇವೆ ಮಾಡಲು ಮತ್ತು ಕನ್ನಡ ಭಾಷೆಯ ನೆಲ ಉಳಿಯಲು ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಸ್ಥಾಪನೆ ಮಾಡಬೇಕಾದಂತಹ ಸಂದೇಶ ಬಂದಿದೆ ಬಂಧುಗಳೇ. ತಾವೆಲ್ಲರೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯತ್ವವನ್ನು ನಾವು ಪಡೆಯಿರಿ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಸೇರಿ ನಾಡು ನುಡಿ ಜಲ ಭಾಷೆಯ ವಿಷಯ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಕರ್ನಾಟಕವನ್ನ ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀರಿ ಬಂಧುಗಳೇ.
ನಿವೃತ್ತಿ ಭವನದ ಎಲ್ಲ ಹಿರಿಯರು ಹಿರಿಯರಿಗೆ ನಾವು ಬಹಳ ದಿವಸದಿಂದ ನಾವಿಲ್ಲಿ ಧ್ವಜಾರೋಹಣದಲ್ಲಿ ಭಾಗಿಯಾಗತ್ತಿಂದ ಅವಾಗ ತುಕಾರಾಮ್ ಅವರು ಅವಾಗಿಂದ ನಮ್ಗ ಈ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅದನ್ನು ನೀವು ಸರಿಸಿಟ್ಟಾದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ನೀವು ಭಾಗಿಯಾಗಬೇಕಂತ ಕನ್ನಡ ರಾಜ್ಯೋತ್ಸವವನ್ನು ನೀವು ಆಚರಿಸಿದಕ್ಕೆ ನನಗೆ ಖುಷಿ. ಯಾಕೈತಂದ್ರ ಇಷ್ಟೆಲ್ಲ ವಯಸ್ಸಾಗೈತಿ ಹಿರಿಯರ, ನಿಮ್ಮೆಲ್ಲರ ಸಮಯಕ್ಕಿಂತನೂ ಹಿರಿಯರ ಸಂಬಂಧ ನಮಗೆ ಬಹಳಷ್ಟು ಖುಷಿ. ಅವ್ರಷ್ಟ ಯುವಕರ ಹಂಗ ಬಹಳ ಓಡಾಡಿ ಎಲ್ಲ ಮುಖ್ಯ ಮುಂಚಿತವಾಗಿ ಇವನ್ನೆಲ್ಲವನ್ನು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಕ್ಕ ಹಾಗೂ ಯಾವತ್ತು ಈ ಎಲ್ಲ ನಮ್ಮ ಅಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಯಾವತ್ತು ನಮ್ಮ ಆ, ಈ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನಡೆಸಿದ್ರು. ಅವ್ರ ಬಗ್ಗೆ ಪರಿಚಯ ನಮ್ಮ ಕಡಿಮೆ, ಆದ್ರ ಬಂದಾಗಿಂದ ಅವರ ಎಲ್ಲರನ್ನ ಎಲ್ಲಾ ರೀತಿಯಿಂದ ಒಂದು ಕಾರ್ಯಕ್ರಮವನ್ನು ವಿಶೇಷ ಮಾಡಿದಂತ ಎಲ್ಲ ಹಿರಿಯರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ನಮ್ಮ ಮಾತುಗಳನ್ನು ಮುಗಿಸುತ್ತೇವೆ. ಜೈ ಹಿಂದ್.
ಕನ್ನಡ ಕನ್ನಡಿಗನೆಂಬ ಹೇಳುವ ಒಂದು ಸೊಗಸಾದ ಕನ್ನಡ ಪದವೇ ಲೇಸು ಎಂದು ಹೇಳುತ್ತಾ, ಇವತ್ತಿನ ದಿನ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸಿರುವಂತ ನನ್ನ ಎಲ್ಲ ಸದಸ್ಯರಿಗೂ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೂ ಹಾಗೂ ನಿವೃತ್ತ ನೌಕರ ಭವನದ ಎಲ್ಲ ಆ, ಹಿರಿಯರಿಗೂ ಕೂಡ ನಾನು, ಆದ್ರೆ ನಮಗೆ ಜನ್ಮ ಕೊಟ್ಟ ತಾಯಿಯ ಒಂದು ಹುಟ್ಟುಹಬ್ಬ ಆಚರಣೆ ಮಾಡುವಂತ ದಿನ ಯಾವಪ್ಪ ಅಂದ್ರೆ ನವೆಂಬರ್ ಒಂದನೇ ತಾರೀಕು. ಜೋರಾದ ಚಪ್ಪಾಳೆ ಬರ್ಬೇಕು.
ಬಂದಿದ್ದಿಲ್ಲ, ಅತಿಥಿಗಳು ಬಂದಿದ್ದಿಲ್ಲ ಅನ್ನೋದು ಏನ್ ಮಾಡ್ಬೇಕಂತ ಕನ್ನಡ ಶಾಲೆ ಹುಡುಗರು ಅದು ಮಾಸ್ತರ್ಗಳು ರಸ್ತಾದಾಗ ಬಂದು ನೋಡಿದ್ರು. ಗಿಡ್ಡಾಗಿ ಒಂದ್ ನಮೂನಿ ಕಪ್ಪನ್ಯಾಗ ಇದ್ರು ಇವರು. ಅಬ್ರಹಾಂ ಲಿಂಕನ್ ಹೊಂಟಿದ್ರು, ಅಬ್ರಹಾಂ ಲಿಂಕನ್ ಹೊಂಟಿದ್ರ. ಅಬ್ರಹಾಂ ಲಿಂಕನ್ ಹೊಂಟ ಕೂಡ್ಲೇನ, ಸರ ನಮ್ಮ ಅತಿಥಿಗಳು ಬಂದಿಲ್ರಿ, ದಯವಿಟ್ಟು ಈ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತ ಹೇಳಿದ್ರು ಅವರು. ಎಷ್ಟು ಮಾತಾಡ್ಬೇಕಪ್ಪ ನಾನು ಅಂತ ಕೇಳಿದ್ರು ಅವರು. ಏನಿಲ್ರಿ ಸರ್, ಒಂದು ಐದು ನಿಮಿಷ ಮಾತಾಡ್ರಿ ನೀವು ಅಂತಂತ ಹೇಳಿದ್ರು ಅವರು. ಅವ್ರು ಹೇಳಿದ್ರು, ಐದು ನಿಮಿಷ ಮಾತಾಡ್ಬೇಕಾತಂತಂದ್ರೆ ತಿಂಗಳ ಗಂಟ್ಲೆ ಅಭ್ಯಾಸ ಮಾಡ್ಬೇಕು ನಾನು.
ವೇದಿಕೆ ಮೇಲೆ ಆಸೀನರಿದ್ದಂಥ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತರ ಸಂಘದ ಮಾಜಿ ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು ಆದಂಥ ಎಸ್ ಎಸ್ ಕಣ್ವಿ ಅವರೇ ಮತ್ತು ಈ ಸಂಘ.
ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ನವ- ನಿವೃತ್ತ ನೌಕರರ ಭವನದಲ್ಲಿ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ಶ್ರೀ ಮಹದೇವಪ್ಪ ದಂಡಿನವರು, ಧಾರವಾಡ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರು ಮಾಜಿ, ಇವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಆ ನಂತರ ಈಗ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ಭವ್ಯವಾದ ಮೆರವಣಿಗೆಯೊಂದಿಗೆ ಧಾರವಾಡ ಜಿಲ್ಲೆಯ ವಿವಿಧ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಬಂದಂತ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ಒಂದು ಗೌರವ ಸನ್ಮಾನ, ಅಂದ್ರೆ ಗೌರವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಇವತ್ತಿನ ದಿವಸ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೊಡ್ತಾ ಇದ್ದೇವೆ. ಅದೇ ರೀತಿಗೆ ಬಂದಂತ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಬಂದಂತ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಇವತ್ತಿನ ದಿವಸ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಎಲ್ಲರೂ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಎಲ್ಲರಿಗೆ ತುಂಬ ಅಭಿನಂದಿಸುತ್ತಾ, ನನ್ನ ಹೆಸರು ತುಕಾರಾಮ್ ಎಸ್ ಮೊಹಿತೆ ಅಂತ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕರು.
ಅವರಿಗೂ ಕೂಡ ದೇವರ ಆಯುಷ್ಯ, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಜೋರಾದ ಚಪ್ಪಾಳೆಗಳಾಗಿದೆ ಒಂದು ಈ ಕಾರ್ಯಕ್ರಮ. ನಾಡ ಹಬ್ಬ ರಾಜ್ಯೋತ್ಸವದ ನಿಮಿತ್ತ ಸ್ವಾಗತ ಸುಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಬಯಸ್ತಾ, ಈಗ ಒಂದು ಮಹತ್ವದ ವಿಷಯ, ಅವರು ಸಂಘಟನೆಯವರು ಮತ್ತು ನಿವೃತ್ತ ನೌಕರರ ಒಂದು ಸಮ್ಮುಖದಲ್ಲಿ ಒಂದು ಬೈಟ್ ಕಾರ್ಯಕ್ರಮ, ಅಂದ್ರೆ ಮಾಧ್ಯಮದ ಒಂದು ಪ್ರಸಾರವನ್ನ ಮಾಡ್ಲಿಕ್ಕೆ ಒಂದು ಐದು ನಿಮಿಷ ತಾವ್ಯಾರು ಮಾತಾಡ್ಲಾರ್ದ ಆ, ದಯವಿಟ್ಟು ನಿಮ್ಮ ಹಾಡು, ನಿಮ್ಮ ಕನ್ನಡದ ಪ್ರೇಮ ಹೀಗೆ ಮುಂದುವರಿಲಿ ಅನ್ನುವಂತ ವಿಷಯವನ್ನ ತಮ್ಗೆ ತಿಳಿಸ್ತಾ ಇದ್ದೀನಿ. ಕನಸುಗಳು ಈಡೇರಲಿ. ಚಪ್ಪಾಳೆ ಹಾಕ್ರಿ ಅವ್ರ ಸಂಘಟಕರೇ, ಜೋರಾಗಿ. ಜೋರಾದ.
ಮಾಂತೇಶ ಪ್ರೌಢ ರಾಜ್ಯೋತ್ಸವ ಪ್ರಶಸ್ತಿ ಕೊಡಕತ್ತೀವಿ ಅಂದ್ರ ಅವ್ರದ್ದೇನು ಸಾಧನೆ ಗುರುತಿಸಿ ಕೊಡ್ತಿರ್ತೀವಿ ಅನ್ನೋದನ್ನ ತಾವು ಮನದಲ್ಲಿ ಇಟ್ಕೊಂಡು ದಯವಿಟ್ಟು ಜೋರಾಗಿ ಚಪ್ಪಾಳೆಯನ್ನ ಹಾಕ್ತಾ, ನಗುಮುಖದಲ್ಲಿ ಹಾಕ್ತಾ ಹಾಕ್ಬೇಕಂತ ನಾನು ವಿನಂತಿಸ್ತೀನಿ. ಮಾಡಿಸ್ತಾರ ಹಿರಿಯ ಜೋಗಳು, ಅವ್ರಿಗೂ ಒಂದು ಜೋರಾಗಿ ಚಪ್ಪಾಳೆ ಹಾಕ್ರಿ. ಅವರು ವೇದಿಕೆ ಮೇಲೆ ಬಂದಾರ. ಎಲ್ಲರಿಗೂ ಕೂಡ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಅದೇ ರೀತಿ ನೆಕ್ಸ್ಟ್ ಹೇಮಾ ಶಂಕೆ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅವರು ಕೂಡ ಈ ಒಂದು ರಾಜ್ಯೋತ್ಸವ ಮಾಡಲೇಬೇಕು. ಫೋಟೋಗಳನ್ನು ಕೂಡ ಹಾಕಿಸಿದ ಒಂದು ಗೌರವವನ್ನು ಸೂಚಿಸಿಕೊಂಡು ಬಂದಿರತಕ್ಕಂತ ಕಾರ್ಯದರ್ಶಿ ಗುರುಗಳಾಗಿರ್ತಕ್ಕಂಥ ಚಿಕ್ಕೂರ್ಮಠ ಅವರಿಗೂ ಕೂಡ ಜ್ವರ ಚಪ್ಪಾಳೆ ದೊಡ್ಡ ಸಂಘಟನೆ ಬೆನ್ನೆಲುಬ. ದಯವಿಟ್ಟು ಎಲ್ಲರೂ ಗೌರವವನ್ನು ಕೊಡಬೇಕು, ಚಪ್ಪಾಳೆ ಹಾಕಬೇಕು. ಯಾಕಂದ್ರೆ ದಯವಿಟ್ಟು ಎಲ್ಲ ಕಾರ್ಯಕರ್ತರು ಹೊರಗಡೆ ನಿಂತವರು ಒಳಗಡೆ ಬರಬೇಕು ಈ ಕೂಡಲೇ. ಗಳಲ್ಲಿ ಈಡೇರ್ಲಿ. ಆ ಒಂದು ಭುವನೇಶ್ವರಿ ತಾಯಿಯವರಿಗೆ ಇದೇ ರೀತಿ ಕಾರ್ಯಕ್ರಮ ಮಾಡುವಂತ ಶಕ್ತಿಯನ್ನ.
ಪರಮಾತ್ಮ ನಿಶ್ಚಯವಿರುವ ನಿನ್ನಾತ್ಮ ನಿಶ್ಚಲವಿರಲು ಪರಮಾ. ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣಗಳಿವೇನೋ? ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣಗಳಿವೇನೋ? ವಿಧ ವಿಧ ಹಸುವೆ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ರಂಗು ರಂಗಿನ ಹೂಗಳು ಇರಲು.
ಕಾರ್ಯಕ್ರಮದ ಬ್ಯಾನರ್ ಕಟ್ಟುವುದರಿಂದ ಹಿಡಿದು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂತ ಒಂದಿಬ್ಬರಿಗೆ ಯುವಕರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ನಾವು ಇಲ್ಲಿ ಸನ್ಮಾನವನ್ನು ಮಾಡ್ತಾ ಇದೀವಿ. ಅವರಿಗೆ ದೇವರ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿಯನ್ನ ಕರುಣಿಸಲಿ. ಈ ಒಂದು ಹುಸೇನ್ ಸಾಬ್ ಮುಲ್ಲಾನವರಾಗಿರ್ಬೋದು, ಬಸವರಾಜ್ ಅರಳಿಕಟ್ಟಿ ಆಗಿರ್ಬೋದು, ಸಾಕಷ್ಟು ಶಿವನವರ ವೇದಿಕೆ ಮೇಲೆ ಬರ್ಬೇಕು. ಶಿವನವರ ವೇದಿಕೆ ಮೇಲೆ ಬರ್ಬೇಕು.
ಕರ್ನಾಟಕದ ಕಬೀರ ಒಂದು ತತ್ವಪದ. ಲಾ ಲ ಲ ಲಾ ಲ ಲ ಲಾ ಲ ಲ ಲಾ ಲ ಲ.
ಶುಭಾಶಯಗಳನ್ನ ಎಲ್ಲರಿಗೂ ಕೋರ್ತೇನೆ. ಯಾಕಂದ್ರೆ ನಮ್ಮ ಎಲ್ಲ ಸದಸ್ಯರಿಗೂ, ಈ ನಿವೃತ್ತ ನೌಕರರ ಭವನದ ಎಲ್ಲ ಪದಾಧಿಕಾರಿಗಳಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಹಾಗೂ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಈಗ ಮುಂಜಾನೆ ಹತ್ತು ಗಂಟೆಗೆ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ವು. ಆ ಧ್ವಜಾರೋಹಣ ಉದ್ಘಾಟನೆಯನ್ನು ನಮ್ಮ ಮಹದೇವಪ್ಪ ದಂಡಿನ್ ಸರ್ ಅವರು ಮಾಡಿದ್ರು. ಅವರ ನೇತೃತ್ವದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ದು. ಹಾಗೆ ಎಲ್ಲ ಒಂದಷ್ಟು ಸಾಧಕರಿಗೆ, ಒಂದಷ್ಟು ಸಾಧನೆ ಮಾಡಿದ ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರವಾಗಿ ಸಾಧನೆ ಮಾಡಿದಂತ ಸಾಕಷ್ಟು ಮಹಿಳೆಯರಿಗೆ ಕೂಡ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅವ್ರಿಗೆ ನೀಡ್ಬೇಕಂತ ನಾವೆಲ್ಲ ನಮ್ಮ ಕಮಿಟಿ ವತಿಯಿಂದ ಅವ್ರಿಗೆಲ್ಲ ಮಾತಾಡಿಕೊಂಡು ಹಾಗಾಗಿ ಅವ್ರಿಗೆ ನಾವು ನೆರವೇರಿಸ್ಕೊಡ್ತಿದ್ದೀವಿ. ಹಾಗಾಗಿ ರಾಜ್ಯೋತ್ಸವದ ನಿಮಿತ್ತವಾಗಿ ಒಂದು ನಮ್ಮ ಕನ್ನಡ ನಾಡಿನ ಜನತೆಗೆ, ನಮ್ಮ ಸಂಘಟನೆಗೆ ಒಂದು ಹೆಮ್ಮೆಪ, ಒಂದು ಬಂಪರ್ ಬಹುಮಾನ ಅಂತ ಹೇಳ್ಬೋದು. ನಾವು ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಮೂವತ್ತು ರಾಟಿ ಹೊಲ ಹೊಲಿಗೆ ಯಂತ್ರವನ್ನ ಕಡು ಬಡವರಿಗೆ ನಮ್ಮ ಸಂಘಟನೆಯಿಂದ ಅವರಿಗೆ ಒಂದು ಕೊಡಿಸ್ತಿದ್ದೀವಿ. ಈ ನವೆಂಬರ್ ಎಂಡಿಗೆ ಇಪ್ಪತ್ತು ಇಪ್ಪತ್ತೆಂಟು ತಾರೀಕಿಗೆ ಅವು ಬರ್ತಿದ್ದಾವೆ. ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆಯ ಮೇರೆಗೆ ಒಂದು ಮೂವತ್ತು ಹೊಲಿಗೆ ಯಂತ್ರವನ್ನು ನಮ್ಮ ಸದಸ್ಯರಿಗೆ ನಾವು ಕಡು ಬಡವರಿಗೆ ಕೊಡಿಸ್ತಾ ಇದ್ದೇವೆ. ಹಾಗಾಗಿ ಮತ್ ಇನ್ನೊಂದು ವಿಷಯ ಏನಪ್ಪಾ ಅಂದ್ರ, ಒಂದ್ ಲಕ್ಷ ಇನ್ಶೂರೆನ್ಸ್ ಕಾರ್ಡ್ಗಳನ್ನು ಒಂದ ನೂರು ಜನರಿಗೆ ನಾನು ಮಹಿಳಾ ಘಟಕದ ವತಿಯಿಂದ ಅವ್ರಿಗೆ ಮಾಡಿಸಿ ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ನಮ್ಮ ಸಂಘಟನೆ ಎಲ್ಲಾ ಹೆಣ್ಣು ಮಕ್ಕಳು ಇನ್ವಾಲ್ವ್ ಆಗ್ರಿ. ಈ ಸಂಘಟನೆ ಒಂದು ದೊಡ್ಡ ಪ್ರಮಾಣ ಆಗಿ ಬೆಳೆಸ್ಬೇಕನ್ನೋದು ನನ್ನ ಒಂದು ಆಸೆ. ಹಾಗಾಗಿ ಈಗ ನವೆಂಬರ್ ಹದಿನೈದನೇ ತಾರೀಕ ಇನ್ನ ನಾವು ಡೇಟ್ ಕನ್ಫರ್ಮ್ ಫಿಕ್ಸ್ ಮಾಡಿಲ್ರಿ. ಅದ ಸಿಂಗಿಂಗ್ ಅವಾರ್ಡ್ ಅಂತ ಕಾರ್ಯಕ್ರಮ ಹಮ್ಮಿಕೊಂಡ. ಯಾಕಂದ್ರೆ ಧಾರವಾಡದ ಒಂದು ನಾಡ ಹಬ್ಬ ಮಾಡ್ಬೇಕನ್ನೋದು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕನಸು. ಪ್ರಥಮವಾಗಿ ಬಂದವರಿಗೆ ಐವತ್ತು ಒಂದು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು, ತೃತೀಯ ಬಹುಮಾನ ಹದಿನೈದು ನಗದು ಬಹುಮಾನಗಳನ್ನ ಆಯೋಜನೆ ಮಾಡಿದೆವು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮನ್ನೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇವೆ.
ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿ ವರ್ಷ ಈ ಕನ್ನಡದ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇವತ್ತು ನಾವು ಈ ಕನ್ನಡ ರಾಜ್ಯೋತ್ಸವ ಆಚರಿಸುವ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಯುವ ಪೀಳಿಗೆಗೆ ಕರ್ನಾಟಕ ಯಾವ ರೀತಿ ಉದಯವಾಯಿತು, ಕನ್ನಡದಲ್ಲಿ ಯಾವ ರೀತಿ ಪ್ರಶಸ್ತಿಗಳದಾವು, ಇವೆಲ್ಲ ಮಾಹಿತಿ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾವು ಪ್ರತಿ ವರ್ಷ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘದಿಂದ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಫಂಕ್ಷನ್ಗಳನ್ನಾಗಲಿ ಅಥವಾ ಪುಸ್ತಕಗಳ ಮೇಳವನ್ನಾಗಿ ಮಾಡ್ತಾ ನಾವು ಕನ್ನಡದ ಅಭಿವೃದ್ಧಿಗಾಗಿ ಸದಾ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ತಮ್ಮೆಲ್ಲರಿಗೂ ನಾವು ಮತ್ತೊಮ್ಮೆ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿ ವರ್ಷ ಇದೇ ರೀತಿ ನಮ್ಮ ನಿವೃತ್ತ ನೌಕರರ ಸಭಾಂಗಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಾವು ಕೂಡಿ ಪ್ರತಿ ಹೆಚ್ಚು ಹೆಚ್ಚು ನಮ್ಮ ಯುವ ಪೀಳಿಗೆಗೆ ಕನ್ನಡದ ಬಗ್ಗೆ ಕಿಚ್ಚನ್ನು, ಕನ್ನಡದ ಇತಿಹಾಸವನ್ನು ನಾವು ತಿಳಿಸೋ ಒಂದು ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಿಮ್ಗೆ ಗೊತ್ತಿದೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ ಈ ವರ್ಷ ಎಪ್ಪತ್ತು ಜನ ಸಾಧಕರಿಗೆ ಕರ್ನಾಟಕ ಸರ್ಕಾರ ಸಮಾರಂಭವನ್ನು ಇವತ್ತು ಮಾಡ್ತಾ ಇದೆ. ಅದೇ ರೀತಿ ಕನ್ನಡ ಭಾಷೆಯನ್ನು, ಕನ್ನಡ ಪುಸ್ತಕಗಳನ್ನು ಓದಲಿಕ್ಕೆ ಕರ್ನಾಟಕ ಸರ್ಕಾರ ಎಲ್ಲ ಕನ್ನಡ ಪುಸ್ತಕಗಳಿಗೆ ಈ ನವೆಂಬರ್ ಪೂರ್ತಿ ದಿನ, ಪೂರ್ತಿ ತಿಂಗಳ ಐವತ್ತು ಪರ್ಸೆಂಟ್ ರಿಯಾಯಿತಿಯಲ್ಲಿ ಕನ್ನಡ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಪ್ರಕಟಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚು ಹೆಚ್ಚು ಜನ ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡದ ಇತಿಹಾಸವನ್ನು ತಿಳಿದುಕೊಳ್ಳಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ನಮ್ಮ ಕರ್ನಾಟಕ ಕನ್ನಡಕ್ಕೆ ಹೆಚ್ಚಿನ ಒಂದು ರಾಷ್ಟ್ರ ಸ್ಥಾನಮಾನ ಸಿಕ್ಕಿದೆ. ನಮ್ಮ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಕರ್ನಾಟಕಕ್ಕೆ ನಾಲ್ಕು, ಒಟ್ಟು ಎಂಟು ಜನರಲ್ಲಿ ಧಾರವಾಡ ಜಿಲ್ಲೆಗೆ ನಾಲ್ಕು ಜನ ಪ್ರಶಸ್ತಿ ಸಿಕ್ಕಿದೆ. ಅದು ನಿಮಗೆ ಗೊತ್ತಿದೆ. Da Ra Bendre ಅವರು ಇರ್ಬೋದು, ವಿ ಕೆ ಗೋಕಾಕ್ ಇರ್ಬೋದು, ಗಿರೀಶ್ ಕಾರ್ನಾಡ್ ಅವರು ಇರ್ಬೋದು ಮತ್ತು ಕುಂಬಾರ್ ಅವರು ಇರ್ಬೋದು. ಇದೇ ರೀತಿ ಇನ್ನೂ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬರಲಿ. ಈ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಕೆಲಸವನ್ನು ಕನ್ನಡಕ್ಕಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಕನ್ನಡ ನಮ್ಮ ಉಸಿರಾಗಲಿ, ಕನ್ನಡ ನಮ್ಮ ಧ್ವನಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಯುವ ಪೀಳಿಗೆಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊನೆಯದಾಗಿ ಎಲ್ಲ ನಮ್ಮ ಬಂಧುಗಳಿಗೆ ಮತ್ತೊಮ್ಮೆ ಕರ್ನಾಟಕ ಎಪ್ಪತ್ತನೇ ರಾಜ್ಯೋತ್ಸವ ಸಮಾರಂಭದ ಹಾರ್ದಿಕ ಶುಭಾಶಯಗಳು.